ಸರ್, ಅದಕ್ಕೆ
ಹಾ, ಹೇಳಿ.
ಯಾವಾಗ್ಲೂ
ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯ ಸರ್ ಕಬಿನಿ.
ಆ
ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯಕ್ಕೆ ಬಾಗಿನವನ್ನು ಅರ್ಪಿಸಿದ್ರಿ.
ಇವತ್ತು ಬಹಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ, ಕಬಿನಿ ಜಲಾಶಯದಲ್ಲಿ. ನಾವು ಕೆ ಆರ್ ಎಸ್ಗೆ ಮಾಡಿದಾಗ ಬಾಗಿನ ಅರ್ಪಿಸಿದಾಗಲೇ ಇದನ್ನು ಅರ್ಪಿಸ್ಬೇಕು ಅಂತ ಮಾಡಿದ್ದು, ಅವತ್ತು ಸಮಯ ಸಿಗ್ಲಿಲ್ಲ. ಹಾಗಾಗಿ ಇವತ್ತು ಬಾಗಿನ ಅರ್ಪಿಸಿದ್ವಿ.
ನಿನ್ನೆ ಸಾಧನ ಸಮಾವೇಶ ವಿಚಾರದಲ್ಲಿ Bjp ಒಂದು ಟೀಕೆ ಹೊಸ ಶುರು ಮಾಡಿರುವಂತದ್ದು. ನೀವು ನಿನ್ನೆ ಡಿ ಕೆ ಶಿವಕುಮಾರ್ ಅವಮಾನ ಮಾಡ್ಬಿಟ್ರಿ, ಆ ಪದ ಬಳಸ್ಬಿಟ್ರಿ ಅನ್ನುವಂಥದ್ದನ್ನ ಅಶ್ವತ್ಥನಾರಾಯಣ ಸಮೇತ ಸ್ವಾಗತ ಕೋರುವಂತ ವಿಚಾರದಲ್ಲಿ
ಏನ್ ಏನು ಸ್ವಾಗತ? ಯಾರು ಸ್ವಾಗತನ ಅದು?
ಅಲ್ಲಲ್ಲ, ಹೆಸರು ಪ್ರಸ್ತಾವನೆ, ಹೆಸರು ಕರೀಲೇ ಇಲ್ಲ ಡಿ
ಅವ್ರು ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ ಅವ್ರ ಹೆಸರು ಕರೀತಾ ಇದ್ದ ವಿಚಾರದಲ್ಲಿ
ಅವ್ರು ಇರ್ಲಿಲ್ಲ,
ಕೆ ಶಿವಕುಮಾರ್.
ನಾನು ಇರ್ಲೇ ಇಲ್ಲ ನಾನು.
ಅದಕ್ಕೋಸ್ಕರ ಕರೀಲಿಲ್ಲ. ಸಿ, Bjp ಮೊಸರು ಕಲ್ಲು ಹುಡ್ಕುವಂತವ್ರು ಯಾವಾಗ ಸಿ ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸರು ಹೇಳೋದು. ಆ ಅವಮಾನ ಎಲ್ಲಿ ಮಾಡ್ದು? ಎಲ್ಲಪ್ಪ
Bjp ಹೇಳುವಂತ
ಅಲ್ಲಲ್ಲ, ಇಲ್ಲ ಇಲ್ಲ, ಅವ್ರು ಬಂದ್ರೆ ಕೇಳ್ತೀವಿ.
ನೀವು ಅವ್ರು ಕೇಳಿದ್ರೇನ್ರಿ
ಇಲ್ಲಿ ಕೇಳ್ತೀವಿ, ಇನ್ನು ಬಂದಿಲ್ಲ ಸರ್ ಅವರು.
ಅವ್ರು ಇನ್ನೂ ಬಂದಿಲ್ಲ ಸರ್.
ಅವಮಾನ ಮಾಡ್ಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು.
ಬಂದ್ ಪದ Bengaluru ಸರ್, Bengaluru ಲ್ಲಿ ಮಾತಾಡಿದಾರೆ ಅವರು, Bengaluru ಲ್ಲಿ ಮಾತಾಡಿದಾರಂತೆ.
ಇನ್ನು ಬಂದಿಲ್ಲ ಸರ್, ಬಂದಾಗ ಕೇಳ್ತೀವಿ ಸರ್ ಗ್ಯಾರಂಟಿ. ನಾವಲ್ಲ, ನೀವ್ ಹೇಳ್ಬೇಕು ಸರ್.
ಇಲ್ಲಿ ಬಂದಾಗ ಅವರು ಕೇಳದಂತ, ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ಡಿ ಕೆ ಶಿವಕುಮಾರ್ ಅವರು ಅವಮಾನ ಮಾಡಿದ್ರು ಅಂತ.
ನೋಡಪ್ಪ, ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ಗೆ ಸ್ವಾಗತ ಮಾಡಿದ್ವಿ, ಅವರು ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ.
ಹೇಳ್ಬಿಟ್ಟು ಅವರು
ಹೇಳ ಅದು Bengaluru ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ.
ಅಲ್ಲಿ ಇರ್ಲಿಲ್ಲ ಅವರು.
ಅವರು ಇರ್ಲಿಲ್ಲ ಅಲ್ಲಿ, ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ?
ಇಲ್ಲ, ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ Bjp ಗೆ ಅನುಮಾನ ಇದೆಯಲ್ಲ ಅಂತ.
ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಯಾರಾದ್ರೂ ಲಾಭ ತಗೊಳ್ಲಿಕ್ಕೆ ಅಂತಾರ ಸರ್, ಒಡಕುಂಟು ಮಾಡ್ಬಿಟ್ಟು ಲಾಭ ಆಗುತ್ತೆ ಅಂತ ಅವ್ರಿಗೆ ಅಂತ.
Sir digital sir sir sir
ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು. ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ, ಇರ್ಬೇಕು.
ಸರ್, ಈಗ ಡಿಜಿಟಲ್ ಪೇಮೆಂಟ್ ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ತದೆ, ಅದನ್ನ ಮಾಡಿರುವುದು ರಾಜ್ಯ ಸರ್ಕಾರ ಅಂತ.
ಹತ್ತು ಲಕ್ಷ ಇಪ್ಪತ್ತು ಲಕ್ಷ
ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಟ್ಯಾಕ್ಸ್ ಬರ್ತಾ ಇದೆ.
ಇಲ್ಲ ಇಲ್ಲ, G S T ಮಾಡಿರೋರು government of India.
G S T policy
G S T council ಅಂತ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ, ಅದಿರೋದು ಗೌರ್ಮೆಂಟ್ ಆಫ್ India ಅಧೀನದಲ್ಲಿ ಇರ್ತಕ್ಕಂಥದ್ದು. ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ India. ನಾವ್ ಹೆಂಗೆ it's what way state government is responsible.
ಯಾಕೆ ಸಣ್ಣ ವ್ಯಾಪಾರಿಗಳು ಸಾಕಷ್ಟು ತೊಂದರೆಗಳಾಗ್ತಿದೆ ಸರ್. ಹತ್ತು ಲಕ್ಷ ಇಪ್ಪತ್ತು ಲಕ್ಷ
ಅವರು ಜಿ ಎಸ್ ಟಿ ಅವ್ರು ಮಾಡಿ
ಅವರು ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಬರ್ತಾ ಇದೆ ಅಂತ.
ಸಡನ್ ಆಗಿ ಸಿಕ್ಕಾಪಟ್ಟೆ ಇದಾಗ್ತಿದೆ ಸರ್. ಅವ್ರೆಲ್ಲ ಯು ಪಿ I ban ಮಾಡ್ತೀವಿ ಅಂತ ನೋಟಿಸ್ ಹಾಕ್ತಾ ಇದಾರೆ.
ನೋಡ, ಅದನ್ನ ನಾವು ಗೌರ್ಮೆಂಟ್ ಆಫ್ India ದ ಜೊತೆ ಮಾತಾಡ್ತೀವಿ. ನಮ್ದೇನಾದ್ರು ಇದ್ರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ ತಗೋತೀವಿ.
ಸರ್, ಈಗ ಸಾಧನಾ ಸಮಾವೇಶದ ಬಗ್ಗೆ Bjp ಸಾಕಷ್ಟು ಮಾತನಾಡ್ತಾ ಇದ್ರು. ನಿನ್ನೆ ಉತ್ತರ ಸಿಕ್ಕಿದ್ಯಾ ಸರ್ ಅವ್ರಿಗೆ ಅಂತ?
ಆಯ್ತು ಬನ್ನಿ,
ಯಾವ್ದು?
ಸಾಧನಾ ಸಮಾವೇಶದ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು ನಿನ್ನೆ, ಜನ ಸೇರಿದ್ದೆಲ್ಲ
ಸಾಧಾರಣ ಸಮಾವೇಶ ಯಾಕೆ ಮಾಡ್ತಾರೆ ಅಂತ ಕೇಳ್ತಾ ಇದ್ರು ಅವರು.
ಅಸೆಂಬ್ಲಿಲಿ ಅಸೆಂಬ್ಲಿಲಿ ಮಾತಾಡ್ಲಿ ಬನ್ನಿ.
ಈಗ
ಅಲ್ಲಲ್ಲ ಸರ್ವ
ಸರ್, ಅವರು ಶಕ್ತಿ ಪ್ರದರ್ಶನ ಅಂತಾನೆ ಮಾತನಾಡ್ತಾ ಇದ್ರು ಸರ್.
ಎರಡು ಎರಡು ವರ್ಷದ ಸಾಧನಾ ಸಪ್ ಎರಡು ವರ್ಷ ತುಂಬಿದಾಗ ನಾವು ಆಗ ಸಭೆ ಮಾಡಿದ್ದೀವಿ ವಿಜಯಪುರದಲ್ಲಿ. ಎಲ್ಲಿ?
ವಿಜಯಪುರ, ವಿಜಯನಗರ,
ವಿಜಯನಗರ.
ವಿಜಯನಗರ ವಿಜಯನಗರದಲ್ಲಿ ಮಾಡಿದ್ದೀವಿ.
ವಿಜಯನಗರ.
ಸೊ ಅಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಜನ ಸೇರಿದ್ರು. ಅದರ ಅರ್ಥ ಏನು? ಸಿ, ಅವ್ರು ಹೇಳೋದು ಬರೀ ಸುಳ್ಳು. Bjp ಅವ್ರು ಹೇಳ್ತಾರೆ ಇದೆಲ್ಲ ಬರೀ ಸುಳ್ಳು. ಹಾಗಾದ್ರೆ ಗ್ಯಾರಂಟಿ ಯೋಜನೆಗಳ ಯಾಕೆ ಕಾಪಿ ಮಾಡಿದ್ರು ಅವರು? ಹ್ಮ್
ನಮ್ ಸಾಧನೆ.
ಪ್ರಧಾನಿಗಳೇ ಮಾಡಿದ್ರು, ಮೋದಿ ಅವರು.
ನಮ್ ನಮ್ ಸಾಧ ಸಾಧನೆಗಳು ಎರಡು ವರ್ಷದಿಂದ ಐವತ್ತು ಐ ಎರಡು ಕೋಟಿ ರೂಪಾಯಿ, ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿ.
ನಮ್ಮ ಪ್ರೋಗ್ರಾಮ್
ಮತ್ತೆ ಇದು ಮೊದಲನೇ ವರ್ಷ ಅಲ್ಲ, ಎರಡನೇ ವರ್ಷ ಆಗಿ ಮೂರನೇ ವರ್ಷ.
ಸರ್, ಈಗ ಬಹಿರಂಗ ಚರ್ಚೆಗೆ ಸಿದ್ಧರ? ನೀವೇ ನಿನ್ನೆ ಹೇಳಿದ್ರಿ ಬಹಿರಂಗ ಚರ್ಚೆ
ಅವ್ರಿಗೆ ಸವಾಲ್ ಹಾಕಿದ್ರು.
ಆ ಅನೇಕ ಸಾರಿ ಕರೆದಿದ್ದೀನಿ ನಾನು,
ಅಸೆಂಬ್ಲಿ ಅಸೆಂಬ್ಲಿ ಬರ್ಲಿ.
ಬರ್ತಾರೆ ಬರ್ತಾರ ಅಂತ ಸರ್
ಬಂದೇ ಇಲ್ಲ,
ಬಂದಿಲ್ಲ ಅವರು.
ಅವರು ಬರ್ತಾರ ಬರ್ತಾರೆ ಅಂತ ವಿಶ್ವಾಸ ಇದೆಯಾ ಸರ್?
ಆ
ಬರ್ತಾರ Bjp ಅವರು?
ಬರ್ತಾರೆ ಅಂತ ಏನಾದ್ರು?
ತಾವು ಕರೆದ್ರಿ, ಬರ್ತಾರ ಅಂತ?
ಸುಳ್ಳು ಹೇಳೋರು ಯಾವಾಗಲೂ ಬರುತ್ತಾರ?
ಬರಲ್ಲ ಆ ಕಡೆ.
ಸುಳ್ಳು ಹೇಳೋರು ಬರಲ್ಲ.
Okay, thank you.
Thank you.
ಬಂದ್ರೆ ರೆಡಿ ಇದೀವಿ.
ಸರಿ.
ಅಲ್ಲ.